ಏನು ರಜೆ ಮಾಡ್ತಾ ಇದೀಯ ಓದ್ಕೊಂತ ಇದೀನಪ್ಪ ಊಟ ಮಾಡ್ದ ಅಡಿಗೆ ಮಾಡ್ತಾ ಇದೆ ಹೌದಾ ಹೇಳ್ತಿಂದ್ರೆ ಆರೋಗ್ಯ ಹೇಳ್ತಿಂದ್ರೆ ಆರೋಗ್ಯ ಹೇಳ್ತಿಂದ್ರೆ ಆರೋಗ್ಯ ಏನು ಹೇಳ್ತಾ ಇರೋದು ಅದೇ ಹೇಳಿ ಹೇಳ್ತಿಂದ್ರೆ ಆರೋಗ್ಯ ಅದು ಹಾಗಲ್ಲ ಕಣು ಹೇಳ್ತಂದ್ರೆ ಆರೋಗ್ಯ ನಿನ್ನ ಭಾಷೇನೋ ನಿನಗೆ ನಿಮ್ಮ ಅಮ್ಮನಿಗೆ ಇಂಗ್ಲೀಷು ಅಬ್ಬಬ್ಬಾ ಏನ್ ನಮ್ಮ ರಾಜಿ ಅಳ್ತಾ ಇದ್ದಾಳೆ ಅಡುಗೆ ಮಾಡದ್ ಬಿಟ್ಟು ರಾಜಿ ರಾಜಿ ಏನ್ರೀ ಅಳ್ತಾ ಇದೀಯಲ್ಲೇ ಹ್ಞೂ ಕಣ್ಣೀರು ಜಾಸ್ತಿ ಆಗೈತಿ ಅದು ಕಳ್ತಾ ಇದ್ದೀನಿ ರಾಜಿ ರಾಜಿ ನಾನು ಎಲ್ಲಿರಿ ನಿಮ್ಗೆ ಬಿಟ್ಟು ಹೊಂಟಿದ್ದೀನಿ ರಾಜೀ ನೀನು ಅಳ್ತಾ ಇದ್ದೀಯ ಅಂತ ಅಂದ್ಕೊಂಬಿಟ್ಟೆ ಕಣೆ ನಾನು ಈರುಳ್ಳಿ ಎಸ್ತಾ ಇದ್ದೀನಲ್ರಿ ಅದಕ್ಕೆ ಕಣ್ಣೀರು ಬಂದಿರೋದು ಸರಿ ಬೇಗ ಬೇಗ ಅಡಿಗೆ ಮಾಡು ಊಟ ಮಾಡಿ ಮಾಡೋಣ ಆಯ್ತು ನೋಡ್ರಿ ಊಟ ಮಾಡುವಂತ್ರಿ ಕೂತ್ಗೋರಿ ಗೊರಿ ಗೊರಿ ಏನ್ರಿ ಗೊರ್ಕೆ ಹೊಡಿತೀರಾ ಸುಮ್ಮನೆ ಮಲ್ಕೊಡ್ರಿ ನಿದ್ದೆ ಬರ್ತಾ ಇದೆ ಓ ಮಲಗಿದ್ದೀರಾ ಬಂದಿ ಯಾರದು ಯಾರದು ಹ್ಮ್ ನಾನು ಬಂದಿ ಬಂದಿ నూ నిన్న ప్రయసి యారు నంగా നന്നു സീരലു പായനിയ